ಯಾವುದು ಎಂತ ಅಡ್ವೊಕೇಟ್ಸ್ ನಾವು ಅಲ್ಲ, ವಿತ್ ID card ನಾವು ಕೊಡಲಿಲ್ಲ ಒಮ್ಮೆ.
ID card
Arjun.
KG 29. Vignesh Kuttappa.
Last time ಇಬ್ಬರು ಅಡ್ವೊಕೇಟ್ ಬಂದ, ಅದು ನಿಮ್ಮ ಟೀಮಿಂದಲೇ ಬಂದಿರೋದಾ?
ಅದು ನಮ್ಗೆ ಗೊತ್ತಿಲ್ಲ.
ನೀವು ಫಸ್ಟ್ ಟೈಮ್ ಬರ್ತಿರೋದು?
ಹಾಂ, ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಣ್ಣ, ಫಸ್ಟ್ ಟೈಮ್.
ಹೌದು ಸರ್.
ನೀವು ಬ್ಯಾಂಗ್ಳೂರಿಂದ ಬಂದಿದ್ದೀರಾ?
ಹೌದು ಸರ್.
ನಾವು ಮೂಲತಃ ಇಲ್ಲಿ ಅವರು ಬೆಂಗಳೂರಿಂದ ನಮಗೆ ಡೈರೆಕ್ಷನ್ಸ್ ಕೊಟ್ಟಿದ್ರಂತ ನಾವು ಬಂದದ್ದು.
ಎಲ್ಲಿ, ಮಂಗಳೂರಿಂದ ಬಂದಿದ್ದು, ಬೆಂಗಳೂರಿಂದ?
ಬೆಂಗಳೂರಿಂದ.
ಅಲ್ಲಿಂದಲೇ ಬಂದಿದ್ದು?
ಹೌದೌದು.
ಹೈಕೋರ್ಟ್ ಇದು ಈ ಸಮಸ್ಯೆ ರೆಕ್ಟಿಫೈ ಆದ್ಮೇಲೆ ಮಾಡಿ ಸರ್.
ಒಂದು ತನುಷ್ ಶೆಟ್ಟಿ, ಒಂದು ಪ್ರಜ್ವಲ್ ಗೌಡ, ಮತ್ತು ಇಲ್ಲಿ ಪಕ್ಕದಲ್ಲಿ ಇಲ್ಲ.
ಅದು ಇದಕ್ಕೆ ಯಾವ ವಿಷಯ, ಯಾವ ಯಾವ
OS.
OS 518 of 25. ಮೊನ್ನೆ ಸುಪ್ರೀಂ ಕೋರ್ಟಿಂದ ಇದಾಯ್ತಲ್ಲ, ಕ್ವಾಶ್ ಆಯ್ತಲ್ಲ, ಡಿಸ್ಪೋಸ್ ಮಾಡಬೇಕಂತ ಹೇಳಿ.
2 ವೀಕ್ಸಲ್ಲಿ ಇದಾಗ ಮಾಡ್ಬೇಕಂತ ಹೇಳಿದ್ದಾರೆ. ಏನು ಮಾಡಿದ್ದಾರೆ, 2 ವೀಕ್ಸಲ್ಲಿ ಡಿಸ್ಪೋಸ್ ಮಾಡಬೇಕು ಅಂತ ಆಗಿದ್ದಾರೆ ಈ ಕೇಸ್ನ. ಅದು ಸುಪ್ರೀಂ ಕೋರ್ಟಿಗೆ ಹೋಗಿತ್ತು, ಅದಕ್ಕೆ ಹ್ಯಾಂಡ್ ಸಮನ್ಸ್ ಕೇಳಿದ್ದು ನಾವು.
ಇದು ಡಿಫಮೇಷನ್ ಕೇಸ್ ಇದು.
ನಂಬರ್ ಎಷ್ಟು?
OS number 5185 of 25, 16th Additional City Civil Judge, Bangalore.
25 court.
16th Additional City Civil Judge, Bengaluru.
Defamation ಇದು.
ಹಾಂ.
Defamation.
ಬೇರೆ ಸಿವಿಲ್.
ಹಾಂ.
Civil.
Civil suit. ಅದು ಇಲ್ಲಿಂದ ಇದಾಗಿ ಫಸ್ಟ್ ಬೆಂಗಳೂರಿನಲ್ಲಿ ಒಂದು ಆರ್ಡರ್ ಕೊಟ್ಟು, ಮತ್ತೆ ಹೈಕೋರ್ಟಿಗೆ ಹೋಗಿ, ಹೈಕೋರ್ಟ್ ಕ್ವಾಶ್ ಮಾಡಿ, ನಾವು ಸುಪ್ರೀಂ ಕೋರ್ಟ್ ಹೋಗಿದ್ದಕ್ಕೆ ಅವರು ಹೇಳಿದ್ದು.
ಅಲ್ಲ, ಡಿಫೇಮೇಷನ್ ಯಾರಿಗೆ ಅದು?
ಎಲ್ಲ ಯಾರೆಲ್ಲ ರೆಸ್ಪಾಂಡ್.
ಅಲ್ಲ, ಯಾರಿಗೆ ಅವಮಾನ ಆಗಿತ್ತು?
ಹರ್ಷೇಂದ್ರ ಕುಮಾರ್.
ಅದೇ ಭೂರಹಿತ ಬಡವರು.
ಅದು ಅದೇ.
ಭೂರಹಿತ.
ಭೂರಹಿತ ಇದರಲ್ಲಿ.
ಭೂರಹಿತ ಬಡವರಿಗೆ.
ಬಡವರಿಗೆ.
ಡಿಫೇಮೇಷನ್ ಆಗಿದೆ.
ಡಿಫಮೇಷನ್ ಕೇಸಲ್ಲಿ.
ಅದೇ ಅದೇ, ಭೂರಹಿತ ಬಡವರಿಗೆ ಡಿಫೇಮೇಷನ್ ಆಗಿದ್ದಕ್ಕೆ ಹೈಕೋರ್ಟಲ್ಲಿ ಹೋಗಿದ್ದಾರೆ.
ಸರ್, ಅದಕ್ಕೆ ಎಷ್ಟು ಕಟ್ಟಬೇಕಾಗುತ್ತೆ ಸರ್?
ಹಾಂ?
ಇವಾಗ ಡೆಫಮೇಷನ್ ಆಗ್ಬೇಕಾದ್ರೆ ಎಷ್ಟು ಕಟ್ಟಬೇಕು?
ಅಲ್ಲ, ಭೂರಹಿತ ಬಡವರಲ್ಲ ಅವರು.
ಅದು ಕಟ್ಟಬೇಕಲ್ಲ ಸರ್?
ಹಾಂ.
ಡೆಫಮೇಷನ್.
ಹಾಂ, ಅದಕ್ಕೆ ಕಡಿಮೆ ಅಂದ್ರೆ ಒಂದು 2-3 ಕೋಟಿ ಕಟ್ಟಿರ್ತಾರೆ. ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಇದನ್ನೇ ಒಂದು 20-30 ಲಕ್ಷ ಇರ್ತದೆ ಭೂರಹಿತ.
ಸರ್, ಇವತ್ತು ಆನೆ ಮಾಂತ ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬರ್ತಾ ಇದೆ.
ಹಾಂ, ಇಲ್ಲೇ ಬಂದಿದ್ದಾರೆ ಅವರೆಲ್ಲ, ಬೆಳ್ತಂಗಡಿಗೆ ಬಂದು ಇದನ್ನು ಮಾಡಿದ್ದಾರೆ.
ಹೆಸರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಅದನ್ನೆಲ್ಲ ಈಗ ಪ್ರಸಾರ ಮಾಡಬಾರ್ದು ಅಂತ ಎಲ್ಲ ತೊಗೊಂಡು ಬಂದಿದ್ದಾರೆ. ಕಾನೂನು ಪ್ರಕ್ರಿಯೆ ಅದಕ್ಕೇನಿದೆ, ಕಾನೂನು ಪ್ರಕ್ರಿಯೆಯಲ್ಲೇ ಆಗುತ್ತೆ ಅಷ್ಟೇ. ಭೂರಹಿತ ಬಡವರಲ್ಲ ಹರ್ಷೇಂದ್ರ ಕುಮಾರ್ ಅವರು. ಹಾಂ
ಸರ್, ಏನು ಮಾಡಿದ್ರು ಸರ್ ಈಗ?
ಹಾಂ
ಏನು ಮಾಡಿದರು?
ಏನಿಲ್ಲ, ಅದು ವಿದೌಟ್ ID card ಕೋರ್ಟಿನ ನ್ಯಾಯಾಲಯದ ಕೆಲಸಕ್ಕಂತ ಹೇಳ್ತಾರೆ. ನ್ಯಾಯಾಲಯ ಕೆಲಸ ಅಂತ ಹೇಳಿದರೆ ಒಂದು ಅಡ್ವೊಕೇಟ್ ಮಾಡ್ತಾರೆ, ಇಲ್ಲ ಪೊಲೀಸರು ಮಾಡ್ತಾರೆ. ಯೂನಿಫಾರ್ಮ್ ಇಟ್ಕೊಂಡು ಬರಬೇಕು. ಅವರಿಗೆ ಕೇಳಿದರು, ಯೂನಿಫಾರ್ಮ್ ಇಲ್ಲ ಮತ್ತು ID card ಇಲ್ಲ. ಯಾವುದಾದ್ರೂ ರೌಡಿಗಳು ಕೂಡ ಆಗಿರ್ಬೋದು, ಅಥವಾ ಇಲ್ಲಿ ಬಂದು ಇನ್ನೇನಾದರೂ ಇಟ್ಟು ಹೋಗ್ಬೋದು ಅಲ್ವಾ, ಜೀವಕ್ಕೆ ಹಾನಿಕರವಾದಂಥ ಏನಾದರೂ ಇಟ್ಟು ಹೋಗ್ಬಾರ್ದು. ಹಿಂಗಾಗಿ ID card ಕೇಳಿದರು ಎಲ್ಲರೂ ಕೂಡ, ಅವ್ರ ಮನೆಯವ್ರು ಕೇಳಿದರು. ID card ತೋರಿಸ್ತೀವಿ ಅಂತ ಹೇಳಿದ್ರು, ತೋರಿಸ್ಲಿಲ್ಲ. ಆನಂತರ ಕೋರ್ಟ್ ಎಲ್ಲಿದೆ ಅಂತ ಹೇಳಿದ್ರೆ ಕೋರ್ಟು ತೊಗೊಂಡು ಬಂದಿಲ್ಲ. ಹಿಂಗಾಗಿ ಸಂಶಯ ಬಂತು, ಅದು ಟ್ರೆಸ್ಪಾಸ್ ಆಗುತ್ತೆ. ಅದ್ರ ಬಗ್ಗೆ ಪೊಲೀಸರಿಗೂ ಕೂಡ ಕರೀತು, ತಕ್ಷಣವೇ ಪೊಲೀಸರು ಬಂದು ಎನ್ಕ್ವೈರಿ ಮಾಡ್ತಾರೆ. ಈ ರೀತಿ ಮಾಡೋದು ತಪ್ಪು. ಒಂದು ಮನೆಗೆ ಬಂದು ಆಮೇಲೆ ಜೋರು ಮಾಡಿದ್ರು ಅವರು, ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಥ್ರೆಟ್ ಮಾಡಿದರು, ಪ್ರೊವೋಕ್ ಮಾಡಿದರು. ಹೀಗಾಗಿ ಎಲ್ಲರಿಗೂ ಸ್ವಲ್ಪ ಉದ್ವಿಗ್ನರಾದರು, ಇವ್ರು ಯಾರು ಅಡ್ವೊಕೇಟ್ ಹೌದಲ್ಲ ಅಂತ. ಬಟ್ ಆಮೇಲೆ ಪೊಲೀಸರು ಬಂದು ಮುಂದೇನು ಕ್ರಮ ತಗೋತಾರೆ ಅದನ್ನ.
ಮಹೇಶ್ ಶೆಟ್ಟಿ ಅವರ ಬಂಧನ ಮಾಡ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಹೌದು, ಅವರು ಬಂಧನ ಆಗಿ ಜೈಲಿಗೆ ಹೋಗ್ಬಿಟ್ಟಾರೆ. ಈಗ ಅವ್ರು ಪರಪ್ಪನ ಅಗ್ರಹಾರ ಜೈಲಲ್ಲಿ ಇದ್ದಾರೆ. ಈ ಸುಳ್ಳು ಸುದ್ದಿ ಹೇಳೋರಿಗೆ ಸ್ವಲ್ಪ ಆದರೂ ಇತಿಮಿತಿ ಇರಬೇಕು.
ತನಿಷ,
ಸ್ವತಃ ಇಂಥಲ್ಲಿ ಪೊಲೀಸರಿಗೆ ಮಾಹಿತಿ ಇಲ್ಲ, TV ಚಾನಲ್ನವ್ರಿಗೆ ಮಾಹಿತಿ ಹೋಯಿತು. ಇದೆಲ್ಲ ಸುಳ್ಳಿನ ಕಂತೆ ಕಟ್ಟಿ ಆ ನಕಲಿ ದೇವಮಾನವರು ಮತ್ತು ಭೂರಹಿತ ಬಡವರು ಜೈಲಿಗೆ ಹೋಗೋದನ್ನು ತಪ್ಪಿಸೋದಕ್ಕೆ ಇದೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಷ್ಟೇ. ಒಂದಿಷ್ಟು TV channel ಇಟ್ಕೊಂಡಿದ್ದಾರೆ, ಸುಳ್ಳು ಸುದ್ದಿ ಪ್ರಸಾರ ಮಾಡೋದಕ್ಕೆ ಒಂದಿಷ್ಟು ಇದನ್ನು ಇಟ್ಕೊಂಡಿದ್ದಾರೆ, ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ. ಆಮೇಲೆ ಸದನದಲ್ಲಿ ಭಾಳ ಕ್ಲಿಯರಾಗಿ ಹೇಳಿದ್ದಾರೆ
KR number
ಇಲ್ಲೇ ಪ್ಲೀಸ್.
ಜಿ ಪರಮೇಶ್ವರ್ ಅವರು.
ನೀವು ಹಾಗೆ ಏಕಾಏಕಿ ಬರೋದಲ್ಲ. ನೀವೀಗ ನೋಡ್ತಾ ಇದ್ದೀರಲ್ವ ಈ ವಿಚಾರಗಳು ಹೇಗಿದೆ ಅಂತ ಗೊತ್ತಿದೆಯಲ್ವ? ನೀವು ಬಂದಾಗ ಏಕಾಏಕಿ ಬರೋದಲ್ಲ ಅಲ್ವಾ?
ಹೌದು, yes yes yes.
ಹೇಳು, ಅವ್ರು ತಗೊಂಡು ಕೋರ್ಟಲ್ಲಿ ಆನ್ಸರ್ ಮಾಡಿದ್ರೆ ಮುಗೀತು.
Wait wait wait,
ಹಾಗಲ್ಲ, ಅವ್ರು ಕೇಳ್ತಾ ಇರೋದೇನು ಉತ್ತರ ಹೇಳಿ?
what they are asking is also right.
ಅವ್ರೇನು ಕೇಳ್ತಾರೆ ಹೇಳಿ? ನಮಗೆ ಅವ್ರು ವಕೀಲರು ಅಲ್ವಾ ಅಂತಾರೆ ಅವ್ರು ಕೇಳ್ತಾ ಇದ್ದಾರೆ.
ಹೌದು, ಕೊಡ್ತೀವಿ, ಅದು ನಾವು ಟೈಮ್ ಕೊಡ್ತೀವಿ
ಅಲ್ಲ, ಈಗಲ್ಲ, ನೀವು ಹಿಡ್ಕೊಂಡ್ ಬರ್ಬೇಕಲ್ಲ. ಈಗ ನೀವು ಕೊಡ್ಬೇಕಾದ್ರೆ ಅಲ್ವಾ?
ಅಲ್ಲ, ನಾನು ಅದೇ ಅಶ್ಯೂರೆನ್ಸ್ ಕೊಟ್ಟಿದ್ದೀನಲ್ಲ. ಈಗ ನಾಳೆ ನಾವು ವಾಪಸ್ ಬರ್ತೀವಿ, ಒಮ್ಮೆ ಅಫಿಷಿಯಲ್ ಕೆಪಾಸಿಟಿಯಲ್ಲಿ ಬರ್ತೀವಿ.
ಸರಿನಾ? ಆಯ್ತಾ, ನಿಮ್ಮ ಏನಿದ್ರೆ ನೀವು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಮಾಡಿ.
ನೆಕ್ಸ್ಟ್ ಬರ್ಬೇಕಾದ್ರೆ ಅವ್ರು ನಿಮ್ಗೆ ಇಂಟಿಮೇಷನ್ ಕೊಟ್ಟೆ ಬರ್ಬೇಕು.
ಅಲ್ಲ, ಹೇಳೇ ಬರಬೇಕು, ಹೇಳಿದೆಯಲ್ಲ.
ಖಂಡಿತ ಖಂಡಿತ, ಅದೊಂದು ವಿಚಾರ ನಮಗೆ ಗೊತ್ತಿರಲಿಲ್ಲ.
with ID card, court, everything.
ಆಯ್ತು, ನೀವು ಏನೇ ವಿಚಾರ ನೀವು ಅಡ್ವೊಕೇಟ್ಸ್ ಆಗಿದ್ರೆ ನೀವು ಡಾಕ್ಯುಮೆಂಟ್ಸ್ ಇರಬೇಕು, ID card ಇಟ್ಕೊಂಡಿರ್ಬೇಕು, ಅವ್ರು
ನಾವು ಒಳ್ಳೆಯ ಉದ್ದೇಶದಿಂದ ಬಂದಿದ್ದೀವಿ.
ನಾನು KR number ಹೇಳಿದ್ದೆ.
ಹೇಳೋದಿರ್ಬೇಕು. ನೀವು ಆಕ್ಚುಲಿ ಬರ್ಬೇಕಾದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ ಬರಬೇಕು, ನೀವು ಹೇಳಬೇಕು. ಈಗ ನೀವು ಏಕಾಏಕಿ ಈಗ ಬೆಂಗಳೂರಿಂದ ಬಂದ್ರಿ, ಇಲ್ಲೇನೋ ನಿಮ್ಗೆ ಯಾರು ಅಂತ ಗೊತ್ತಿದೆ, ಇಲ್ಲಿ ಪಬ್ಲಿಕ್ಕಿಗೆ ಗೊತ್ತಿರೋದಿಲ್ಲಲ್ವ, ಒಳಗಡೆ ಇರ್ತಾರೆ, ಇಂಟೀರಿಯರ್ ಇರ್ತಾರೆ, ನೀವು ಹೇಳಬೇಕಲ್ವಾ?
ಹೌದೌದು ಹೌದು
ಹಾಂ, ನಾವು ಈ ಥರ ನೋಟಿಸ್ ಇಂಥ ಇಂಥ ಏರಿಯಾ ನಿಮಗೆ ಬರುತ್ತಾ, ಈ ಥರ ನೋಟಿಸ್ ಎಲ್ಲ ಆಗಿದೆ ಅಂತೇಳಿ ನಮಗೆ ಇನ್ಫಾರ್ಮೇಷನ್ ಮಾಡೋದ್ರೆ ಬರಬೇಕು ಅಲ್ವಾ?
ಹೌದು. ಅಲ್ಲ, ನಾವು ಬೇರೆ ಕಡೆ ಸಹ ಇದು ಮಾಡಬೇಕಾದ್ರೆ ಹೋಗಿದ್ದೀವಿ. ಒಳ್ಳೆ ಇದರಲ್ಲಿ ಪರಿಸ್ಥಿತಿಯಲ್ಲಿ ಸ್ವಲ್ಪ ನಮ್ಮ ಕೈ ಮೀರಿ ಹೋಯಿತು, ಏನು ಮಾಡುವಾಗಿಲ್ಲ.
ಸರಿ, ನೆಕ್ಸ್ಟ್ ಬರೋಕಾದ್ರೆ ಹಾಗೆ ಮಾಡಬೇಕು.
Yes yes, surely surely surely, yes.
ನನಗೆ ಅದು ನೋಟಿಸ್ ಅಲ್ಲಿ ಕೊಡಿ.
ಎಲ್ಲರ್ದ?
ಅಲ್ಲ, ಎಲ್ಲರಿಗೂ ಒಂದೇ ಇದು ತಾನೆ ಅದು?
ಹೌದು.
ಹಾಂ,
ಅದರಲ್ಲಿ ಎರಡು ಎರಡು ಇದಲ್ಲ ನೋಡಿ,
ಅಲ್ಲ, ಎಕ್ಸ್ಟ್ರಾ ಕಾಪಿ ಇಲ್ಲ ಆ್ಯಕ್ಚುಲಿ. ಒಂದು ಒಂದೇನಾ?
ಅಲ್ಲಲ್ಲ, ಒಂದೇ ಕಾಪಿನೇ ಕೊಡಿ ಎಲ್ಲರಿಗೂ, ಒಂದೇ ಥರ ಮ್ಯಾಟ್ರ್ ಒಂದೇ ಅಲ್ವಾ?
ಒಂದೇ ಒಂದೇ ಒಂದೇ.
ಮ್ಯಾಟ್ರ್ ಒಂದೇ. ಇಲ್ಲಿ ಇಲ್ಲಿ ತಿಮರೋಡಿ
ರಿಸೀವ್ಡ್ ಕಾಪಿ ಬೇಕು.
ಅಲ್ಲ, ಅನ್ರಿಸೀವ್ಡ್ ನಿಮ್ಮ ಹತ್ರ ಒಂದುಂಟಲ್ಲ, ಅದು ಕೊಡಿ.
ಯಾರ್ದು ಯಾರು ರಿಸೀವ್ ಮಾಡಿದ್ರು?
ಇಲ್ಲ, ಅದೇ ಎರಡೆರಡು ಕೊಟ್ಟು ಅದರಲ್ಲಿ ಇಲ್ವಾ?
ಅಲ್ಲ ಅಲ್ಲ, ಎರಡೆರಡು ಇದರಲ್ಲಿ ಇಲ್ಲ. ಇದೆಲ್ಲ ನಮಗೆ ಇದು ಬೇಕಿರೋದು. ಇದನ್ನು ಕೊಡಬೇಕಾ?
ಎರಡು ಕಾಪಿ ಅಲ್ಲ, ಎರಡೆರಡು ಕಾಪಿ
ಅಲ್ಲಪ್ಪ, ಈಗ ನಾನು ಹೇಳಿದಲ್ಲ,
ಟೋಟಲಿ ಎಲ್ಲರದ್ದು ಒಂದರಲ್ಲಿ.
ಈಗ ಎಲ್ಲರೂ ಒಂದರಲ್ಲಿ ಹಾಕಿದ್ದಾರೆ ಹೌದಾ?
ಸೊ ಎರಡೆರಡು ಕಾಪಿ ಇದೆ. ಅದರಲ್ಲಿ ನಮ್ಗೆ ಒಂದೊಂದಕ್ಕೆ ರೆಸಿಪ್ಟ್ ಕೊಟ್ಟಿದೆ.
ಬೇಡ ಬೇಡ, ನನಗೆ ನಿಮಗೆ ಕೊಡ್ತೀನಿ ನಾನು.
ಆಯ್ತಾಯ್ತು, ತಗೊಳ್ಳಿ.
ಕಾಪಿ ಕೊಡ್ತೀನಿ ನಾನು. ಇದು ಯಾರ್ದು ಇದು?
ಫೋಟೋ ತಗೊಂತೀನಿ, ತಗೊಳ್ಳಿ. ಪ್ರಜ್ವಲ್ ಕೇಳಿ.
ಇಲ್ಲ, ಮತ್ತೆ ಮಹೇಶ್ ಶೆಟ್ಟಿ ಇದೆ ಇಲ್ಲಿ.
ಮಹೇಶ್ ಶೆಟ್ಟಿದಾ?
ಇದೆ
ಅದು ಕೊಡು, ಅದು ಕೊಡು.
ಇದೆ.
ಕೊಡಿ, ಇಲ್ಲಿ ಕೊಡಿ, ಇಲ್ಲಿ ಕೊಡಿ.
ಮಾಡಿ.
ಸರ್, ಅದು ಡೇಟ್ ಯಾವಾಗಿದೆ ಸರ್? ಯಾವಾಗಿದೆ ಸರ್ ಡೇಟು ಕೋರ್ಟ್?
ಆ್ಯಕ್ಚುಲಿ ಇವತ್ತು ಇತ್ತು ಒಂದು ಹಿಯರಿಂಗ್ ಡೇಟ್,
ಇವತ್ತಿದೆ 18.
ಇವತ್ತಿತ್ತು.
ಇವತ್ತಿತ್ತು.
ಇವತ್ತಿದ್ರೆ ಇವತ್ತು ಬರ್ತೀರಾ ನೀವು?
ಅಲ್ಲ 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 ಅಲ್ಲ
ಇವತ್ತು ಕೊಡ್ಬೋದು.
ಆರ್ಡರ್ ಇಟ್ಕೊಂಡು.
ಅಲ್ಲಲ್ಲ, ಕೇಳಿ, ಏನಂದರೆ
18th ಹೇಳು.
ಹಾಂ.
ನಮಗೆ ಡೈರೆಕ್ಷನ್ಸ್ ಬಂದಿದೆ.
ಹ್ಞೂ
ನಮಗೆ ನೋಟಿಸ್ ಕಾಪಿ ಸಿಕ್ಕಿದ್ದು ನಿನ್ನೆ.
ಹ್ಞೂ.
ಸೊ ನಿನ್ನೆಯಿಂದ ಶುರು ಮಾಡಿದ್ದೀವಿ ನಾವು ಎಲ್ಲ ಕಡೆ ಹೋಗಲಿಕ್ಕೆ, ಈಚೆ ಬರಲಿಕ್ಕೆ ರಾತ್ರಿ ಎಲ್ಲ ಕಡೆ ಎಲ್ಲ ಹೋಗಿ ಇಲ್ಲಿ ನಮಗೆ ಮತ್ತೆ ಇದು ಅಡ್ರೆಸ್ ನಮಗೆಲ್ಲ ಸಿಕ್ಕಿತ್ತು. So lastly we came here. ಈಗ ಅಲ್ಲಿ ಏನಾಗ್ತದೆ ಅಂತ ಅಡ್ಜರ್ನ್ ಆಗಿದೆ ಇಲ್ವೋ ಅಂತ ಇನ್ನು ಸಹ ಇವತ್ತು ಸಂಜೆ ಗೊತ್ತಾಗ್ತದೆ. ಮೋಸ್ಟ್ ಆಫ್ the ರೆಸ್ಪಾಂಡೆಂಟ್ಸಿಗೆ ನಾವು ಕೊಟ್ಟಿದ್ದೀವಿ. ಇನ್ನು
ಅಲ್ಲ, ಇವತ್ತು ಡೇಟ್ ಇದ್ದರೆ ಇವತ್ತು ಬರ್ಬೋದಾ, ಕೊಡ್ಬೋದಾ?
ಅಲ್ಲ ನಮಗೆ ಅಲ್ಲಲ್ಲ ಸರಿ ನೀವು ಅಲ್ಲಲ್ಲ ಕೋರ್ಟಿಗೆ ಹೋಗ್ಲಿಕ್ಕೇನಂತ ನಾವು ಅಲ್ಲಿ ಕಾಲಾವಕಾಶ ಕೇಳ್ತೀವಿ ಇವತ್ತು ಒಂದನೆಯದಾಗಿ.
ಹೇಗೆ ಹೋಗುದು ನಾವು ಕೋರ್ಟಿಗೆ? ಹೇಗೆ ಹೋಗ್ತಾರೆ ಅವರು?
ಎರಡನೇದಾಗಿ ನಮಗೆ ಇದು ಸಿಕ್ಕಿದ್ದು ನಿನ್ನೆ, ಎಲ್ಲ ಅಲ್ಲಿಂದ ಆರ್ಡರ್ ಎಲ್ಲ ಆಗಿ ನಮ್ಮ ಕೈಗೆ ಹಸ್ತಾಂತರ ಆದದ್ದು ನಿನ್ನೆ ಅಫಿಷಿಯಲ್ ಆಗಿ, ನೀವು ಹೋಗಿ ಕೊಟ್ಟು ಬನ್ನಿ ಅಂತ.
ಆಮೇಲೆ 2 ವೀಕ್ಸ್ ಟೈಮ್ ಇರೋದು ಅಷ್ಟೇ.
ಇನ್ನೂ 2 ವೀಕ್ಸ್ ಟೈಮ್ ಮಾತ್ರ ಇರೋದು. ಸೊ ಇವತ್ತೆಂಥ ಆರ್ಡರ್ಸ್ ಆಗ್ತದೆ ಅದರ ಪ್ರಕಾರ ನಾವು ನಿಮಗೆ ಡೇಟ್ ನೆಕ್ಸ್ಟ್ ಯಾವುದಂತ ಹೇಳಿ ಇದು ಮಾಡ್ತೀವಿ. ಆದರೆ ನೆಕ್ಸ್ಟ್ ಟೈಮ್ ಬರುವ ವಿಶ್ವಾಸದಲ್ಲಿ ಹೇಳ್ತಿದ್ದೀವಿ, with court with ID card ಬರ್ತೀವಿ ಅಂತ, in our official capacity, in order not to deceive anyone. ಒಳ್ಳೆ ಉದ್ದೇಶದಲ್ಲಿ ಯಾರನ್ನು ಕೂಡ ಡಿಸೀವ್ ಮಾಡೋದಾಗಿ ನಿಮಗೆ ಸಹ ವಿಶ್ವಾಸ ಬರಬೇಕು ನಮ್ಮ ಮೇಲೆ, ನಾವು ವಕೀಲರು ಅಂತ ಹೇಳಿ, ಅದು ಸಹ ನಾನು ಒಪ್ಕೊಳ್ತೀನಿ.
ಅಲ್ಲ, ನಾವು ಈಗನೇ ತಗೊಂಡ್ ಬಿಡ್ತಿದ್ವಿ. ಇವರು ಒಂಚೂರು ಮಾತಾಡಿ ಮುಂದೆ ಮುಂದೆ ಬಂದ್ರು, ಅದಕ್ಕೆ ನಾವು ಕ್ವಶನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. Because ಅಡ್ವೊಕೇಟಿಗೆ ಒಂದು
ಮುಂದೆ ಬಂದಿರಲಿಲ್ಲ.
Yes, I understand, I understand your yes.
decency ಬೇಕು. That's all.
ಈ ಸಮಯದಲ್ಲಿ ನಿಮ್ಮ ಪರಿಸ್ಥಿತಿ ಕೂಡ ನಮಗೆ ಅರ್ಥ ಆಗ್ತದೆ.
ಮತ್ತೆ ಇಷ್ಟ ತನಕ ಎಲ್ಲ ಬರ್ತಿದ್ದು ಕೊರಿಯರ್ ಅಲ್ಲಿ ಬರ್ತಿತ್ತು ನಮ್ಗೆ.
ಯಾರು ಹೌದು ಬೈ ಹ್ಯಾಂಡ್ ಅಲ್ಲಿ ಬರುವಾಗ ಎಕ್ಸಾಕ್ಟ್ಲಿ.
ಇವಾಗ ಸಡನ್ ಆಗಿ ನೀವು ಸೈನ್ ತಗೊಂಡು ಮತ್ತೆ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅಂತ ಹೇಳಿ we were asking, that's all.
ಅಲ್ಲ, ನಮ್ಮ ಪ್ರೊಸೀಜರ್ ಕೂಡ ನಿಮಗೆ ಆರಾಮದಲ್ಲಿ ಎಲ್ಲ ಹೇಳಲಿಕ್ಕೆ ವಿಷಯ ನೋಡಿ ಹೀಗೆ ಹೇಗೆ.
ಆಗ ನೋಡಿ, ಒಂದು ಪ್ರೊಸೀಜರ್ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ ಹೇಳಲೇ ಇಲ್ಲ.
ಅಲ್ಲಲ್ಲ, ಪ್ರೊಸೀಜರ್ ಅಂದ್ರೆ ಎಲ್ಲ ಕಡೆ ನಾವು ಹೋಗ್ಬೇಕಾದ್ರೆ ಸರ್ ನೋಡಿ ಹೀಗೆ ಬಂದಿದೆ, ನೀವೊಂದು
ಕೊಡಿ, ಒಂದು ನೋಟಿಸ್ ಕೊಡಿ. ಮಹೇಶ್ ಶೆಟ್ಟಿ.
ನಮಗೆ ಎಲ್ಲಿಯೂ ಕೂಡ ಪೊಲೀಸ್ ಅಸಿಸ್ಟೆನ್ಸ್ ಬೇಕಿರಲಿಲ್ಲ. ಸೊ ಇಲ್ಲಿ yes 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 yes
ನೋ ಅಸಿಸ್ಟೆನ್ಸ್ ಬೇಡ, but you need permission that you are going to such places. ಇಷ್ಟು address ಇದೆ, ನಾವು ಇವರ ಮನೆಗೆ ಹೋಗ್ತಿದ್ವಿ. ಯಾಕಂದ್ರೆ ಇವರು ನಿಮ್ಗೆ ಯಾರಾದ್ರು ಹೊಡೆದ್ರು, you will be having something like ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಹಿತಿ ಕೊಟ್ಟು ಬಂದಿದೀವಿ ಅಂತ.
yes yes. ಅಲ್ಲ, ಅಷ್ಟು ಅಷ್ಟು ಉದ್ವಿಗ್ನ ಆಗಿದೆ ಅಂತ ನಾವು ಬೆಂಗಳೂರಿಂದ ಬಂದವರಲ್ಲ.
ಸೊ that is ಅಲ್ಲ, ಇಡೀ karnataka ದಲ್ಲಿ ನಡೀತಿದೆ.
ಹೌದೌದು, ಆದ್ರೂ ಸಹ
Everyone should be knowing that ಎಷ್ಟು ಸೀರಿಯಸ್ ಆಗಿ ನಡೀತಿದೆ ಅಂತ.
ಎಸ್ ಎಸ್.
ಅಲ್ಲ, ನೀವೆಲ್ಲ ಕಡೆಯೂ ID card ಇಲ್ಲದೆ, ಕೋಟ್ ಇಲ್ಲದೆ ಹೋಗ್ತೀರಾ, ಎಲ್ಲ ಕಡೆ ವಿಶ್ವಾಸದಲ್ಲಿ ಹೋಗ್ತೀರಾ.
ಅಲ್ಲ, ಒಂದು ವಿಷಯ ಹೇಳುದು ನಿಮಗೆ, ಇದು ಜಗಳ ಅಲ್ಲ.
ಅಲ್ಲ, ನನ್ನ ಪ್ರಶ್ನೆ ನಿಮಗೆ, ಎಲ್ಲ ಕಡೆಯೂ ಕೋಟ್ ಇಲ್ಲದೆ, ID card ಇಲ್ಲದೆ, ಪೊಲೀಸ್ ಇಂಟಿಮೇಷನ್ ಇಲ್ಲದೆ ಹೋಗ್ತೀರಾ.
ಓಕೆ ಓಕೆ, ಫೈನ್ ಫೈನ್. ಈಗ ಅಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕೋರ್ಟಿಗೆ ಹೋಗುವಾಗ ನಾವು ಕೋರ್ಟ್ ಹಾಕ್ತೀವಿ, ಎಲ್ಲ ಕಡೆ ಹೋಗುವಾಗ
Wait, wait, that is not the, no,
so notice issue ಮಾಡುವಾಗ, ಸರ್ವ್ ಮಾಡುವಾಗ ಕೋಟ್ ಹಾಕೋಬಾರ್ದು ಅಂತಿದ್ಯಾ?
that is not the way to, not that is not the way to take it.
because that
See, ನಾವು ಅಫಿಷಿಯಲ್ ಕೆಪಾಸಿಟಿಲಿ ಬರ್ತೀವಿ. No doubt it is your duty to ask our ID and coat, but ನಾವೆಂತ ಮಾಡ್ತೀವಿ, ನಮಗೆ ನಮ್ಮ ಅನುಭವದಲ್ಲಿ ಇದು ನಾವು ಫಸ್ಟ್ ಆಗಿ ಸರ್ವ್ ಮಾಡೋದಲ್ಲ, ಅನೇಕ ಸಲ ನಾವು ಹೋಗಿದ್ದೀವಿ. ಈ ಕೋಟ್ ಹಾಕಿದ ತಕ್ಷಣ ನಮ್ಮ ಮೇಲೆ ವಿಶ್ವಾಸ ಬರೋದಿಲ್ಲ, ಎಂತ ನಾವು ಬೇರೆನೇ ಉದ್ದೇಶದಿಂದ ಬಂದಿದ್ದೀವಿ ಅಂತ.
ID card ಇಟ್ಕೊಳ್ಬೋದು ಮಿನಿಮಮ್.
ಹೌದೌದು, ಅದು ಇಟ್ಕೊಳ್ಬೇಕು.
ಅಲ್ಲ ಸರ್, ಪ್ರಕರಣದ ಗಂಭೀರತೆ ಮತ್ತು ಯಾವ ಥರ ಇದೆ ಅನ್ನುವಂಥ ಮಿನಿಮಮ್ ನಾಲೆಜ್ ಆದ್ರೂ ಇರುತ್ತಲ್ವ ನಿಮ್ಗೆ ಇಂಥ ಒಂದು ಜಾಗದಲ್ಲಿ?
ಬಟ್ ಎಲ್ಲಿ ಎಲ್ಲಿ ಇರುತ್ತೆ ಇರುತ್ತೆ, ಗಂಭೀರತೆ ಉಂಟು. ಆದರೆ ನಾವು ಇದು ಬೇಕಂತ ನಾವು ಯಾವುದು ಕೂಡ ID ಕಾರ್ಡನ್ನು ಬಿಟ್ಟು ಬಂದಿಲ್ಲ.
time limit ಇಲ್ಲ
ನಮಗೆ ಸಹ ಗಡಿಬಿಡಿ ಉಂಟು, ನಮಗೆ ಸಹ ಪ್ರೆಷರ್.
Then ಕಾರಲ್ಲಿದೆ, ಫೋನಲ್ಲಿ 10 ನಿಮಿಷ ಹುಡ್ಕುವಂಥ ಡ್ರಾಮಾ ಆಗಿದ್ದು ಸರಿ ಅನ್ಸುತ್ತಾ ನಿಮಗೆ?
ಹೌದು,
sir, we don't have time limit.
ಅಲ್ಲ, ನಾವು Drama ಮಾಡ್ಲಿಕ್ಕೆ ಅಂತ ಹೋಗಿದ್ದಲ್ಲ.
He searched for 15 minutes and you went to car and came back.
Yeah,
Again you were speaking with someone else on the phone. ಏನದು?
because you have suddenly
No,
So many confusions.
asked me, it was not there.
ಅಲ್ಲ ಸರ್, ಸಣ್ಣ Example, ಅವ್ರು ಹೇಳಿದ್ರು ನಂಬರ್ ಕೊಡ್ತೀನಿ, ನೀವು ಹುಡುಕಿ ಅಂತ ಹೇಳಿ.
that was not our intention.
ಯಾರು
No, that was
ಅದೇ ನಂಬರ್
ಹುಡುಕಿ ಇಟ್ಕೋಬೇಕಲ್ಲ
not our
Not
ಕೊಡ್ಲಿಲ್ಲ, it's not
sir.
intention. No, that was not our intention at all.
number.
We did not come to instigate the matter any further.
But ನಿಮ್ಗೆ ಅವ್ರು ಅದೇ ಬೇಕಿತ್ತು ಅಂತ ತಾವು ಮಾತಾಡಿದ ಎಲ್ಲವೂ ವಿಡಿಯೋ ರೆಕಾರ್ಡ್ ಆಗಿದೆ. ಸೊ ನಿಮ್ಮೊಂದು ಇಂಟೆನ್ಷನ್ ಏನಿತ್ತು?
ನಮ್ಮ ಇಂಟೆನ್ಷನ್ ಬರೀ ನೋಟಿಸ್ ಸರ್ವ್ ಮಾಡ್ಲಿಕ್ಕೆ ಅಷ್ಟೇ.
ಬಟ್ ಅದಿಲ್ಲ, ನಿಮ್ಮ ಮಾತುಗಳು ಹಾಗಿರ್ಲಿಲ್ಲ ವಿಡಿಯೋ.
ನಿಮ್ಗೆ ನೋಡಿ, ಇವತ್ತು we are talking about this guy.
ನೋ,
And ನೀವು ಅಷ್ಟೇ, ಇವ್ರಿಗೆ ಇದೇ ಬೇಕು, ಇದನ್ನೇ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮಾಡ್ತಿದ್ದೀರಾ ಪದೇ ಪದೇ.
ಅಲ್ಲಲ್ಲ, ಇದನ್ನಲ್ಲಂತ.
ಇಲ್ಲಿ
ಹಾಂ, ಹೇಳಿ.
ನನಗೆ ಬೇರೆ ಏನು ಆಗ್ಲಿಕ್ಕಿಲ್ಲ,
ಬನ್ನಿ, ಸ್ಟೇಷನ್ ಹತ್ರ ಬನ್ನಿ, ಆಯ್ತಾ?
ಹಾಂ,
ಏನೂ ಆಗ್ಲಿಕ್ಕಿಲ್ಲ ನನಗೆ.
ಬನ್ನಿ. ಏನೋ ಆ ಥರ ಇದ್ದರೆ ಸ್ಟೇಷನ್ ಬಂದು ಆಯ್ತಾ?
Yes. ಹ್ಞೂ ಹ್ಞೂ
ಸರಿನಾ?
ಅಲ್ಲ, ಓಕೆ.
ಸ್ಟೇಷನ್ ಹತ್ರ ಬನ್ನಿ, ಬೆಳ್ತಂಗಡಿ ಸ್ಟೇಷನ್.
ಇದೊಂದು ರೆಕಾರ್ಡ್ ಆಗುತ್ತಲ್ಲ ಸರ್, ಹೀಗಾಗಿತ್ತು, ದೂರ ಒಂದು ಇದು ಬಂದಿದೆ ಅಂತ ಹೇಳಿ.
ಆಯ್ತು, ಆಯ್ತು.
ಹಾಂ, ಎಸ್.
ಈ 102 ಮಾಡ್ತಾರೆ. ಸರಿ, ಬರೋದಾ? ನಿಮಗೆ ಏನಾದ್ರು ಇದಾಗಿ ಗಲಾಟೆದಾಗ ಏನೋ ಇದಾಗಿದೆ ಇಲ್ಲಿ?
ಏನಿದೆ?
ಎಂತ?
ಹಾಂ, ಕೇಳಬೇಡಿ ಸರ್, ನಾವು ಹೊಡೆದಿದ್ದೀವಿ ಗಿಡದ ಏನಾದರೂ.
ಹಾಂ, ಅದೇ ಏನೋ ಹೊಡೆದಿಯಾರ ಏನೋ ಮತ್ತೆ?
ಹೌದು, ನೀರು ಕೊಟ್ಟಿದ್ವಿ, ಚೇರ್ ಹಾಕಿ ಕೂರಿಸಿದ್ವಿ
ಇಲ್ಲ ಇಲ್ಲ, ಹಾಗೇನಾಗಿಲ್ಲ.
ಅಲ್ಲ, ಹಾಗಲ್ಲ,
sir.
ಇಲ್ಲ,
ಏನಾದರೂ ಮತ್ತೆ ಹೋಗಿ ಹೊಡೆದಿಯಾರ ಹಾಗೆ ಹೀಗೆ ಅಂತೇಳಿ?
ಇಲ್ಲ ಇಲ್ಲ, ಹಾಗೇನಾಗಿಲ್ಲ, ಹಾಗೇನಾಗಿಲ್ಲ.
ನಾವು ಲಾಫುಲ್ ಡ್ಯೂಟಿ ಮಾಡ್ಲಿಕ್ಕೆ ಬಂದಿರೋದು ಸರ್, ಜಗಳ ಮಾಡ್ಲಿಕ್ಕಲ್ಲ.
ಅಲ್ಲ ಅಲ್ಲ ಅಲ್ಲಲ್ಲ, ಹಾಗಲ್ಲ.
ಅಲ್ಲಲ್ಲ, ನಾವು ನಮ್ಮ ಕರ್ತವ್ಯ ಮಾಡ್ಲಿಕ್ಕೆ ಬಂದಿದ್ದೀವಿ.
ಅದೇ ತುಂಬಾ ಜನ ಸೇರಿದ್ರು ಹಾಗೆ ಹೀಗೆ ಅಂತೇಳಿ.
ಅವರವರ ಕರ್ತವ್ಯ ಮಾಡಿದ್ರು, ಕೇಳಿದ್ರು ನಮ್ಮ ಹತ್ರ.
ಬೆಳಗ್ಗೆಯಿಂದ ಜನ ಸೇರಿ ಸೆನ್ಸಿಟಿವ್ ಜಾಗ.
ಕೋರ್ಟ್ ಆರ್ಡರ್ದು ಹ್ಯಾಂಡ್ ಸಮನ್ಸ್ ಕೊಡ್ಬೇಕಂತ ಬಂದಿರೋ ಅಷ್ಟೇ, ಬಿಟ್ಟರೆ ಬೇರೆ
ಅಲ್ಲಲ್ಲ, ನಾವು ನಮ್ಮ ಕರ್ತವ್ಯ ಮಾಡ್ಲಿಕ್ಕೆ ಬಂದಿದ್ದೀವಿ.
ಬೇರೆ ನಮ್ಗೆ
ಅವರವರ ಕರ್ತವ್ಯವನ್ನು ಮಾಡಿದ್ರು, ಕೇಳಿದ್ರು.
ಇಲ್ಲ ಇಲ್ಲ, ಅದೇ ಅದೇ ಅದಕ್ಕೆ ನಾ ಕೇಳಿದ್ದು.
ಅಲ್ಲಿ ಸ್ವಲ್ಪ ಮಾತು ಮಾತಿನಲ್ಲಿ ಜಕಾಮಕಿ ಆಯಿತು, ಅದಾಗಬಾರ್ದಿತ್ತು, ಆಗಿ ಹೋಯಿತು.
ಅಲ್ಲಲ್ಲ, ಮಾತೇ ಮಾತಾಯ್ತು. ಹಾಂ
ಆದ್ರೂ ನಾನು ವಿಶ್ವಾಸ ಕೊಟ್ಟಿದ್ದೀನಿ, ಇನ್ನು ಬರಬೇಕಾದ್ರೆ ನಮ್ಮ ಇದರಲ್ಲಿ ಬರ್ತೀವಿ.
ಹಾಂ, ಲೋಕಲ್ ಪೊಲೀಸ್ ಸ್ಟೇಷನ್ ಹೇಳಿ ಬರೋಂತೆ.
ಎಲ್ಲ
ಅಲ್ಲ, ನಾ ಏನು ಗೊತ್ತಾ, ಈಗ ಇಲ್ಲಿ ಬಂದಾಗ ನಿಮ್ಮ ಮಾತು ಮಾತಾಯ್ತಲ್ಲ, ನಿಮಗೆ ಯಾರಾದ್ರೂ ಏನೋ ಹೊಡೆದ್ರಾ, ಏನೋ ಮಾಡಿದಾರಾ?
ಇಲ್ಲಪ್ಪ, ಇಲ್ಲ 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 ಇಲ್ಲ.
ಇಲ್ಲ ಅಲ್ಲ? ಸರಿ, ಈ ಸ್ಟೇಷನಿಗೆ ಬನ್ನಿ, ಆಯ್ತಾ?
Yes yes,
Thank you sir.
ಬನ್ನಿ.
ಸರಿ,
okay, thank you. Yes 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 sir, thank you.
ನೀವು ಯಾರು ಬಂದ್ರಿ? ನೀವು ಯಾರು ಬಂದಿದ್ದು?
ಗಾಡಿಯಲ್ಲಿ ಬಂದಿದ್ದು
ಯಾವ ಗಾಡಿ?
ನಾವು. ನಮ್ಮದೊಂದು ಅಫಿಷಿಯಲ್ ಡ್ಯೂಟಿಗೆ ಒಮ್ಮೆ ಕೋಟ್ ಹಾಕೊಂಡು ಬರ್ತೀವಿ ವಿತ್ ID card. ನಾಳೆ ಮತ್ತೆ ಅದಾಗಬಾರ್ದು, ನಾವು ಬೇರೆಯವರಂತ ಥರ್ಡ್ ಪರ್ಸನ್ ಅಂತ ಆಗ್ಬೋದಲ್ಲ.
ಈ ಎಲ್ಲ ಕೇಸಿಗೆ ಏನ್ ಮಾಡ್ಬೇಕು ಗೊತ್ತುಂಟಾ?
ತಮ್ಮ ನಂಬರ್ ಕೊಡ್ತೀರಾ?
ರಾಜಶೇಖರನ್ನೇ ಕಳಿಸ್ಬೇಕು ಸರ್, ನೀವೇ ಹೋಗಿ ಅಲ್ಲಿ ಆಗುದಿಲ್ಲ.
ಅಷ್ಟೆಲ್ಲ ಸುಲಭ ಇರ್ತಿದ್ರೆ ಹೇಗೆ ಆಗ್ಬೋದು? ನಮ್ಮನ್ನೆಲ್ಲ ಕಲಿಸ್ತಾರೆ ಅವರು. Okay, thank you so much.
Thank you.
Yes, thank you so much, thank you so much. ಅವರಿದ್ದಾರೆ ಸರ್, ಉದ್ದದವರು ಅಲ್ಲ, ಅವರವರ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.comನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.